ಅನೇಕ ಸೇವಾದಾತರಿಗೆ ಸೇವೆ ಮಾಡಿಲ್ಲ. ಮತ್ತೆ ನಮ್ಮಲ್ಲಿ ದುಡ್ಡು ಐತಿ, ಏನಂತೀರಿ? ನಮ್ಮಲ್ಲಿ ರೊಕ್ಕ ಐತಿ, ಆ ರೊಕ್ಕ ದಾನ ರೂಪದಾಗ ಕೊಡೋಣ ಅಂದ್ರೆ ದಾನನೂ ಮಾಡಿಲ್ಲ, ಧರ್ಮದಿಂದ ನಡೆದಿಲ್ಲ. ಧರ್ಮ ಅಂದ್ರೆ ಒಂದಿಷ್ಟು ಸೇವೆ ಮಾಡೋದು. ಅಪ್ಪೋರೇ, ನನ್ನ ಹತ್ರ ಏನು ಇಲ್ರಿ ಕೊಡ್ಲಾಕ. ನೀನ್ ರೊಕ್ಕನೇ ಕೇಳತ್ತಿಲ್ಲಪ್ಪ ರೇವಪ್ಪ ಮತ್ತೆ ಸೇವೆ ಮಾಡು, ಒಂದಿಷ್ಟು ಜಾಡು ಹೊಡಿ, ಒಂದಿಷ್ಟು ಹೂವ ಪತ್ರಿ ತಗೊಂಡು ಬಾ, ಒಂದಿಷ್ಟು ಅಲಂಕಾರ ಮಾಡು. ಅದನ್ನು ಕೂಡ ಮಾಡಿಲ್ಲ ಅಂದ್ರೆ ನೀನು ಅಶ್ವರ ಆಗ್ತೀರ. ಅದಕ್ಕೆ ಹೇಳ್ಕೊಂಡ್ಬಂದರು, ಅನಿತ್ಯಾಣಿ ಶರೀರಾಣಿ ವಿಭವ ನೈವ ಶಾಶ್ವತಃ. ಯಾವ ಶಾಶ್ವತದ ರೀ? ಹೊಲ ಶಾಶ್ವತದ ಏನು? ಹೊಲ ಶಾಶ್ವತದ ಏನೋ? ಇಲ್ಲ. ಮನೆ ಶಾಶ್ವತದ ಏನೋ? ಇಲ್ಲ. ಗಾಡಿ ಗೋಡೆ ಯಾವ ಕೂಡ ಶಾಶ್ವತ ಇಲ್ಲ. ಶಾಶ್ವತ ಇರುವಂತದ್ದು ಏನು? ಸುಭಾಷಿತಕಾರ ಹೇಳ್ಕೊಂಡ್ ಬರ್ತಾರೆ, ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು. ಈ ಶರೀರದಲ್ಲಿರುವಂತಹ ಜೀವ ಅಂತಕ್ಕಂಥದ್ದು ಹೋಗಿ ಬಿಡ್ತಂದ್ರೆ ಏನ್ ಮಾಡ್ತೀರಿ? ಚಪ್ಪಲಾದ್ರೆ ಇಟ್ಕೋಬಹುದು ಒಂದು ತಾಸು. ಏನ್ರಿ? ಶರೀರದಲ್ಲಿರುವಂತ ಜೀವ ಹೋಗಿ ಬಿಡುತ್ತಂದ್ರೆ ಒಂದು ತಾಸು ಕೂಡ ಯಾರು ಇಟ್ಕೊಂಬಂಗಿಲ್ಲ. ನಾವು ದೇವಸ್ಥಾನಕ್ಕೆ ಹೊಂಟೀವಿ, ಚಪ್ಪಲ್ ಆಗ್ತಾವಂತ ಬಾಜು ಮನೆಯವರಿಗೆ ಹೇಳಿ ಇಟ್ಟು ಹೋಗ್ಬೋದು. ಆದ್ರೆ ನಾ ದೇವಸ್ಥಾನಕ್ಕೆ ಬಂದೇನ್ರಿ, ಹಿಂಗ್ ಸರಿ ಹೋಗ್ಯಾರ, ಒಂದಿಷ್ಟು ಬಾಡಿ ಇಟ್ಕೋರಿ ಅಂದ್ರೆ ಇಟ್ಕೋತಾರೇನೋ? ಸಾಧ್ಯ ಇದೆ? ಇಲ್ಲ. ಸುಭಾಷಿತಕಾರ ಹೇಳ್ತಾನೆ, ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು. ಈ ಶರೀರದಲ್ಲಿರುವಂತ ಜೀವ ಹೋಯ್ತಂದ್ರೆ ಮಣ್ಣಾಗ ಒಯ್ದಿಕ್ ಬಿಡ್ತೀರಿ. ಆ ಕವಿ ಹೇಳ್ತಾನೆ, ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಆಸ್ತಿ ಗಂಗೆಯ ಪಾಲು. ಅಸ್ಥಿ ವಿಸರ್ಜನೆ ಮಾಡ್ತೀವಿ ನಾವೆಲ್ಲ, ಗಂಗಾ ನದಿಗೋ ಯಮುನಾ ನದಿಗೋ ಮತ್ತೊಂದು ಕಡೆ ಎಲ್ಲ ಕಡೆ. ಆದ್ರೆ ಆ ಕವಿ ಹೇಳ್ತಾನೆ, ಆಸ್ತಿ ಗಂಗೆಯ ಪಾಲು, ಆಸ್ತಿಗಳ ಮುಂದೆ ಕೂತು ಅಳುವವರ ಪಾಲು. ದೊಡ್ಡದಾಗಿರುವಂತ ಮನೆ ಕಟ್ಟಿದ್ದಾನೆ ಮನೆ ಯಜಮಾನ. ಆ ಮನೆ ಯಜಮಾನ ಹೋಗ್ಬಿಟ್ಟ ಅಂದ್ರೆ ಎಷ್ಟೆಲ್ಲ ಹತ್ತಿದ್ರು ಕೂಡ ಮತ್ತೆ ಮರಳಿ ಬರಕ್ಕೆ ಸಾಧ್ಯ ಇಲ್ಲ. ಅವ ಶಿವಾಸಿದಗಾರ ಹೇಳ್ತಾನೆ, ಆಸ್ತಿಗಳ ಮುಂದೆ ಕೂತು ಅಳುವವರ ಪಾಲು, ಮಗ ಹಾಕುವ ಪಿಂಡ ಕಾಗೆಯ ಪಾಲು. ನಾವೆಲ್ಲ ಪಿಂಡ ಪ್ರದಾನ ಮಾಡ್ತೇವೆ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಆದ್ರೆ ಆ ಕಾಗೆ ಬಂದು ಪಿಂಡವನ್ನು ತಿಂದು ಹೋಗ್ತದೆ. ಸುಭಾಷ್ ಬರೀತಾನೆ, ಮಗ ಹಾಕುವ ಪಿಂಡ ಕಾಗೆಯ ಪಾಲು. ಕೊನೆಗೆ ಹೇಳ್ತಾನೆ ನೋಡ್ರಿ, ನಿಮಗೆ ತಿಳಿತಂದ್ರೆ ಟಾಳಿ ಹೊಡೀರಿ. ಏನು? ನೀ ಮಾಡಿರುವಂತ ಸೇವೆ, ನೀ ಮಾಡಿರುವಂತ ದಾನ, ನೀ ಮಾಡಿರುವಂತ ಧರ್ಮ ಮಾತ್ರ ನಿನ್ನ ಪಾಲು, ಧರ್ಮ ಮಾತ್ರ ನಿನ್ನ ಪಾಲು ಅಂತ ಹೇಳ್ಕೊಂಡು ಬರ್ತಾನೆ. ನೀ ಮಾಡಿರುವಂತ ಸೇವೆ.